ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ ಹತ್ತು. ದುಷ್ಯಂತ್, ಧೃತಿ, ಚಂದ್ರಪಾಲ್ ಮತ್ತು ಗುಣಶೀಲ ನಾಲ್ಕೂ ಜನ ಕಾರಲ್ಲಿ ರಾಜವಂಶಿ ಬಂಗ್ಲೆಗೆ ಬಂದರು. ಚಂದ್ರಪಾಲ್ ದಂಪತಿಗಳು ಕಾರಿಂದ ಇಳಿದು ಮನೆ ಬಾಗಿಲಿಗೆ ಬಂದರು. ಕಾರಲ್ಲಿ ಗಾಬರಿಯಾಗಿದ್ದ ಧೃತಿಗೆ ಕಾರಿಂದ ಇಳಿಯೋಕೆ ಕೈ ಕಾಲುಗಳು ನಡುಗ್ತಾ ಇದ್ವು. ಅದನ್ನು ನೋಡಿದ ದುಷ್ಯಂತ್, ನಿನ್ನಂಥೋರಿಗೆ ಈ ಥರ ಮನೆಯಲ್ಲಿ ಬಾಳೋದು ಕೂಡ ಕನಸಾಗಿರುತ್ತೆ. ಅದ್ಯಾವ ಗಳಿಗೆಯಲ್ಲಿ ನನ್ನ ಅಪ್ಪ ಅಮ್ಮನ ಕಣ್ಣಿಗೆ ಬಿದ್ಯೋ ಏನು ಕಥೆಯೋ, ನನ್ನ ಆಸೆ ಕನಸುಗಳೆಲ್ಲ ನುಚ್ಚು ನೂರು ಮಾಡಿದೆ. ಆದರೂ ನಾನು ನಿನಗೆ ಇನ್ನೊಮ್ಮೆ ವಾರ್ನ್ ಮಾಡ್ತೀನಿ, ಸರಿಯಾಗಿ ಕೇಳಿಸ್ಕೊ. ಈ ಮನೆಯಲ್ಲಿ ನೀನ್ಯಾರೋ ನಾನ್ಯಾರೋ, ನಾವಿಬ್ಬರು ಸ್ಟ್ರೇಂಜರ್ಸ್ ಅಷ್ಟೇ ಅಂತ ಅಂದ. ನಮ್ಮ ಅಪ್ಪ ಅಮ್ಮನಿಗೆ ನೀನು ಈ ಮನೆ ಸೊಸೆಯಾಗಿರ್ಬೋದು, ಆದರೆ ನನಗೆ ನೀನು ಯಾವತ್ತಿದ್ರೂ ಹೆಂಡತಿ ಆಗಿರೋಕೆ ಸಾಧ್ಯನೇ ಇಲ್ಲ. ಅದು ನನ್ನ ಜೀವ ಹೋದರೂ ಸರಿನೇ ಅಂತ ಹೇಳಿ ಕಾರಿಂದ ಅವಳನ್ನು ಎಳ್ದ. ಅವನ ಮಾತಿಂದ ಭಯ ಆದ ಧೃತಿ ಇನ್ನು ಮುಂದೆ ನನ್ನ ಜೀವನ ಹೇಗೋ ಏನೋ ಅಂತ ಅಂದ್ಕೊಂಡೇ ಕಾರಿಂದ ಇಳಿದು ಚಂದ್ರಪಾಲ್ ಅವರು ಇದ್ದ ಕಡೆ ಬಂದು ನಿಂತ್ಕೊಂಡ್ಲು. ಅವಳನ್ನು ನೋಡಿದ ರತ್ನಮಾಲಾ ಅವರ ಎದೆ ಒಮ್ಮೆ ಝಲ್ ಅಂತ ಅಂತು. ದುಷ್ಯಂತ್ಗೆ ಏನಾದರೂ ಮದುವೆ ಮಾಡಿ ಕರ್ಕೊಂಡು ಬಂದ್ರಾ ಅಂತ ಅವಳು ಒಮ್ಮೆ ಭಯ ಬಿದ್ದು, ಅತ್ಗೆ ಅಣ್ಣ ಯಾರೀ ಹುಡುಗಿ ಅಂತ ಕೇಳಿದ್ಲು. ಅದಕ್ಕೆ ಗುಣಶೀಲ ಅವರು, ಗಾಬರಿ ಆಗಬೇಡ ರತ್ನ, ನನ್ನ ದೂರ ಸಂಬಂಧಿಯಲ್ಲಿ ನನಗೆ ಒಬ್ಬರು ಅಣ್ಣ ಆಗಬೇಕು, ಅವರ ಮಗಳು ಇವಳು, ಇವಳ ಹೆಸರು ಧೃತಿ ಅಂತ. ನಾನು ಇವತ್ತು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಕಣ್ಣಿಗೆ ಬಿದ್ಲು. ಹಾಗೆ ಇವಳ ಬಗ್ಗೆ ವಿಚಾರಿಸಿದಾಗ ಇವಳಿಗೆ ಮದುವೆಯಾಗಿ ಗಂಡ ಆರ್ಮೀಲಿ ಇದ್ದಾನೆ ಅಂತ ಹೇಳಿದ್ರು. ಅದಕ್ಕಾಗಿಯೇ ಒಬ್ಬ ದೇಶ ಸೇವೆ ಮಾಡೋ ಯೋಧನ ಹೆಂಡತಿನ ನಮ್ಮ ಮನೇಲಿ ಇಟ್ಕೊಂಡು ಸ್ವಲ್ಪ ದಿನಗಳ ಕಾಲ ಸಾಕೋದು ನಮಗೆ ಹೊರೆಯಾಗೋದಿಲ್ಲ ಅಂತ ನಾನೇ ಇವಳನ್ನು ಪಿ ಜಿ ಎಲ್ಲ ಖಾಲಿ ಮಾಡಿಸಿ ಕರ್ಕೊಂಡು ಬಂದೆ ಅಂತ ಮನೆಯಲ್ಲಿ ಧೃತಿ ಬಗ್ಗೆ ಸಮಜಾಯಿಷಿ ಕೊಟ್ಟರು ಗುಣಶೀಲ ಅವರು. ಗುಣಶೀಲ ಅವರ ಮಾತಿಂದ ದುಷ್ಯಂತ್, ರತ್ನಮಾಲಾ ಮತ್ತು ಚಾರ್ವಿ ಮೂವರ ಮನಸ್ಸಿಗೂ ಒಮ್ಮೆ ಸಮಾಧಾನ ಆಯಿತು. ಇವಳು ಕಾಲೇಜ್ಗೆ ಹೋಗೋ ಹುಡುಗಿ, ಹಾಗಾಗಿ ಬೇರೆ ಕಡೆ ಇರೋದು ಬೇಡ, ಅದು ಅಲ್ಲದೆ ಇವಳಿಗೆ ಹೇಳೋರು ಕೇಳೋರು ಅಂತ ಸದ್ಯಕ್ಕೆ ಯಾರೂ ಇಲ್ಲ, ಅದಕ್ಕೆ ನಾನು ನಮ್ಮ ಮನೆಗೆ ಕರ್ಕೊಂಡು ಬಂದೆ. ನಿನಗೆ ಇನ್ನೊಂದು ವಿಷಯ ಗೊತ್ತಾ ರತ್ನ, ಇವಳು ಓದ್ತಾ ಇರೋ ಕಾಲೇಜ್ ಕೂಡ ನಮ್ಮ ಚಾರ್ವಿ ಓದ್ತಾ ಇರೋ ಕಾಲೇಜೇ ಅಂತ ಹೇಳಿ ಸಂತೋಷಪಟ್ಟರು. ಆದರೆ ರತ್ನಮಾಲಾ ಮತ್ತು ಚಾರ್ವಿ ಇಬ್ಬರಿಗೂ ಆ ಸಂತೋಷ ಮುಖದಲ್ಲಿ ಕಾಣಲಿಲ್ಲ, ತೋರಿಕೆಗೋಸ್ಕರ ನಕ್ಕರು ಅಷ್ಟೆ. ಮಾಮ್, ಡ್ಯಾಡ್, ಹೊರಗೆ ನಿಂತು ಎಲ್ಲ ಮಾತಾಡ್ತೀರಾ ಅಥವಾ ಒಳಗಡೆ ಹೋಗೋಕೆ ನಂಗೆ ದಾರಿ ಬಿಡ್ತೀರಾ ಅಂತ ಅಂದಾಗ, ಇರು ದುಷ್ಯಂತ್ ಅಂತ ಅವನನ್ನು ತಡೆದ ಗುಣಶೀಲ ಅವರು, ರತ್ನ ಹೇಗೂ ನಮ್ಮ ಮನೆಗೆ ಮದುವೆಯಾಗಿರೋ ಹುಡುಗಿ ಬಂದಿದ್ದಾಳೆ, ಆರತಿ ಮಾಡಿ ಮನೆ ಒಳಗಡೆ ಕರ್ಕೋ ಅಂತ ಹೇಳಿದ್ದಕ್ಕೆ ರತ್ನಮಾಲಾ ಕೂಡ ಏನೊಂದೂ ಮಾತಾಡದೆ ಧೃತಿಗೆ ಆರತಿನ ತೆಗೆದ್ರು.
ಧೃತಿ ಹಿಂದೆ ನಿಂತಿದ್ದ ದುಷ್ಯಂತ್ಗೂ ಆರತಿ ಬೆಳಗಿದ ಹಾಗಾಯಿತು. ಧೃತಿ ಕಿವಿ ಬಳಿ ಬಾಗಿದ ಗುಣಶೀಲ ಅವರು, ನಿನ್ನನ್ನು ನನ್ನ ಮನೆ ಸೊಸೆ ಅಂತ ಸದ್ಯಕ್ಕೆ ಹೇಳ್ಕೊಳ್ಳೋಕೆ ಆಗ್ತಿಲ್ಲ, ನನ್ನನ್ನು ಕ್ಷಮಿಸಮ್ಮ. ಸೇರಕ್ಕಿ ಬೆಲ್ಲವನ್ನು ಒದೆಸೋಕೆ ಕೂಡ ನನ್ನಿಂದ ಆಗಲಿಲ್ಲ. ಹಾಗಾಗಿ ನನ್ನಿಂದ ಸಾಧ್ಯವಾಗಿದ್ದು ಆರತಿ ಮಾಡೋಕೆ ಮಾತ್ರ. ಮೊದಲನೇ ಬಾರಿ ಗಂಡನ ಮನೆಗೆ ಬರ್ತಾ ಇದ್ದೀಯಾ, ಬಲಗಾಲಿಟ್ಟು ಒಳಗೆ ಬಾರಮ್ಮ ಅಂತ ಹೇಳಿ ಅವಳನ್ನು ಸಮಾಧಾನ ಮಾಡಿ ಮನೆಯ ಒಳಗಡೆ ಕರ್ಕೊಂಡ್ರು ಗುಣಶೀಲ ಅವರು. ರಾಜವಂಶಿ ಬಂಗ್ಲೇಲಿ ಧೃತಿಗೆ ಒಂದು ರೂಮನ್ನು ಕೊಟ್ಟರು. ಮಾರನೇ ದಿನದಿಂದ ಚಾರ್ವಿ ಕಾಲೇಜಿಗೆ ಹೋಗೋ ಸಮಯಕ್ಕೆ ಸರಿಯಾಗಿ ಧೃತಿ ಕೂಡ ಹೊರಡ್ತಾ ಇದ್ಲು. ಗುಣಶೀಲ ಅವರು ಚಾರ್ವಿ ಮತ್ತು ಧೃತಿ ಇಬ್ಬರು ಒಂದೇ ಕಾಲೇಜ್ ಆಗಿದ್ದರಿಂದ ನೀವಿಬ್ಬರು ಒಂದೇ ಕಾರಲ್ಲಿ ಹೋಗಿ ಅಂತ ಹೇಳಿ ಕಳಿಸಿದ್ರು. ಆದರೆ ಹೋಗೋವಾಗ ಚಾರ್ವಿ ಸಿಡುಕೊಂಡೇ ಧೃತಿ ಜೊತೆ ಹೋದ್ಲು. ಕಾಲೇಜ್ ಮುಗೀತಾ ಇದ್ದಂತೆ ಅವಳು ಬರೋದಿಲ್ಲ ಅಂತ ಡ್ರೈವರ್ ಹತ್ರ ಹೇಳಿ ಚಾರ್ವಿ ಮಾತ್ರನೇ ರಾಜವಂಶಿ ಬಂಗ್ಲೆ ಕಡೆ ಹೊರಟ್ಲು. ಚಿಕ್ಕಂದಿನಿಂದ ಚಾರ್ವಿ ಮತ್ತು ದುಷ್ಯಂತ್ ಇಬ್ಬರು ಒಟ್ಟಾಗಿ ಬೆಳೆದಿದ್ರಿಂದ ದುಷ್ಯಂತ್ ಚಾರ್ವಿ ಕಾಲೇಜ್ ಬಿಡೋ ಸಮಯಕ್ಕೆ ಸರಿಯಾಗಿ ಮಧ್ಯದಲ್ಲಿ ಇಬ್ಬರು ಸಿಗ್ತಿದ್ರು. ನಂತರ ಊರೆಲ್ಲ ತಿರುಗ್ಕೊಂಡು ಮನೆಗೆ ಬರ್ತಿದ್ರು. ಕಾಲೇಜ್ ಮುಗಿದ್ಮೇಲೆ ಸೌರಭ್ ಕಣ್ಣಿಗೆ ಧೃತಿ ಬಿದ್ಲು. ಧೃತಿ ಕಾರ್ ಹುಡುಕ್ತಾ ಇದ್ಲು. ಆದರೆ ಅವಳಿಗೆ ಕಾರ್ ಅಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಹೇ ಧೃತಿ, ಕಾಲೇಜ್ ಮುಗೀತಲ್ವಾ, ಮತ್ತ್ಯಾಕೆ ನೀನಿನ್ನೂ ಇಲ್ಲೇ ಇದೆಯಾ ಅಂತ ಕೇಳ್ದ ಸೌರಭ್. ಹಾಗೇನಿಲ್ಲ ಸರ್, ನಾನು ಕ್ಯಾಬ್ ಬುಕ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೆ. ಆದರೆ ಕ್ಯಾಬ್ ಒಂದು ಬುಕ್ ಆಗ್ತಾನೇ ಇಲ್ಲ, ನಾನಿವತ್ತು ಸೈಕಲ್ ಬೇರೆ ತಂದಿಲ್ಲ ಅಂತ ಹೇಳಿದ್ಲು ಧೃತಿ. ಸಂಜೆ ಆಗ್ತಾ ಬಂತಲ್ವ ಧೃತಿ, ಸರಿ ಒಂದು ಕೆಲಸ ಮಾಡೋಣ ಬಾ, ನಾನಿವತ್ತು ನಿನಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದ. ಆದರೆ ಈಗ ಧೃತಿಗೆ ಮದುವೆಯಾಗಿದೆ ಅನ್ನೋ ವಿಷಯ ಕೂಡ ಅವಳು ಕಾಲೇಜಲ್ಲಿ ಮುಚ್ಚಿಡಬೇಕಾಗಿತ್ತು. ಯಾಕಂದರೆ ಚಾರ್ವಿ ಈ ವಿಷಯವನ್ನು ಕ್ಲಿಯರಾಗಿ ಹೇಳಿದ್ಲು, ನಿನಗೆ ಮದುವೆ ಆಗಿದೆ ಅನ್ನೋ ವಿಚಾರವನ್ನು ಎಲ್ಲೂ ಬಾಯ್ಬಿಡಬೇಡ, ನಾನು ನೀನು ಕಾಲೇಜಲ್ಲಿ ಸ್ಟ್ರೇಂಜರ್ಸ್ ಅಂತ. ಅಯ್ಯೋ, ನನ್ನಿಂದ ನಿಮಗೆ ಯಾಕೆ ತೊಂದರೆ ಸರ್, ಪರವಾಗಿಲ್ಲ ನಾನೇ ಹೋಗ್ತೀನಿ ಅಂತ ಮತ್ತೆ ತನ್ನ ಮೊಬೈಲ್ನ ಬ್ಯಾಗಲ್ಲಿ ಹುಡ್ಕೋದಕ್ಕೆ ಶುರು ಮಾಡಿದ್ಲು. ಆದರೆ ಧೃತಿ ಹತ್ರ ಒಂದು ಮೊಬೈಲ್ ಕೂಡ ಇರಲಿಲ್ಲ. ಸೌರಭ್ನಿಂದ ತಪ್ಪಿಸ್ಕೊಳ್ಳೋಕೆ ಈ ರೀತಿ ನಾಟಕ ಆಡ್ತಾ ಇದ್ಲು. ಆದರೆ ಆ ನಾಟಕ ಅವನಿಂದ ಮುಚ್ಚಿಡೋಕೆ ಆಗಲಿಲ್ಲ. ಸರಿ ಹಾಗಾದರೆ ನಿನ್ನ ಮನೆ ಅಡ್ರೆಸ್ ಕೊಡು, ನಾನೇ ಆಟೋ ಬುಕ್ ಮಾಡ್ತೀನಿ ಅಂತ ಕೇಳ್ದ. ಮತ್ತೆ ತಡಬಡಾಯಿಸಿದ ಧೃತಿ, ನನಗೀಗ ಮದುವೆ ಆಗಿದೆ, ನಾನಿರೋದು ರಾಜವಂಶಿ ಬಂಗ್ಲೆ ಅಂತ ಗೊತ್ತಾಗಿ ಏನಾದರೂ ಆಗೋಕ್ಕಿಂತ ಮೊದಲು ನಾನೇ ಸೈಲೆಂಟಾಗಿ ಇವರ ಜೊತೆ ಹೋಗೋದೇ ಒಳ್ಳೆಯದು ಅಂತ ಅಂದ್ಕೊಂಡು, ಪರವಾಗಿಲ್ಲ ಸರ್ ಬನ್ನಿ ನೀವೇ ಡ್ರಾಪ್ ಮಾಡಿ ಅಂತ ಹೇಳಿ ಇಬ್ಬರು ಹೊರಟರು. ಮಳೆ ಸೀಸನ್ ಆಗಿದ್ದರಿಂದ ಸೌರಭ್ ಕಾರ್ ತಂದಿದ್ದ. ಕಾರಲ್ಲಿ ಧೃತಿ ಮತ್ತು ಸೌರಭ್ ಇಬ್ಬರು ಹೋಗ್ತಾ ಇದ್ರು.
ಅಯ್ಯೋ ವಿರೂಪಾಕ್ಷ, ಒಂದು ಮಾಡೋಕೆ ಹೋಗಿ ಇನ್ನೊಂದು ಹತ್ರ ಸಿಗಾಕೊಂಡಾಗಾಯಿತು ನನ್ನ ಪರಿಸ್ಥಿತಿ. ಏನಪ್ಪ ಮಾಡಲಿ, ಯಾವ ದಾರಿ ಅಂತ ತೋರಿಸ್ಲಿ? ನನಗೆ ರಾಜವಂಶಿ ಬಂಗ್ಲೆ ಎಲ್ಲಿದೆ ಅನ್ನೋ ಅಡ್ರೆಸ್ಸೇ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ವಲ್ಲ. ಮನೆ ಅಡ್ರೆಸ್ ಹೇಳು ಧೃತಿ ಅಂತ ಸೌರಭ್ ಕೇಳ್ದ. ಮ್ಯಾಪ್ ಹಾಕ್ತೀನಿ ಅಂತ ಹೇಳ್ದ. ಅಯ್ಯೋ ಅಡ್ರೆಸ್ಸಾ, ಅದ್ಯಾಕೆ, ನಾನೇ ಇದ್ದೀನಲ್ಲ, ನಾನೇ ಹೇಳ್ತೀನಿ ಅಂತ ಗಾಬರಿಲೇ ಉತ್ತರಿಸಿದ್ಲು Dhriti. Yes you are right ಅಂತ ಹೇಳಿ ಕಾರನ್ನು ಡ್ರೈವ್ ಮಾಡ್ತಾ ಇದ್ದ ಸೌರಭ್. ಹೀಗೆ ಸ್ಟ್ರೈಟ್ ಹೋಗಿ ಆಮೇಲೆ ರೈಟ್ ತಗೊಳ್ಳಿ ಅಂತ ಹೇಳಿದ್ಲು. ಅದೇ ಥರ ಸೌರಭ್ ಮಾಡ್ದ. ಅವಳು ಹೇಳಿದ್ದಲ್ಲೇ ರೈಟ್ ತಗೊಂಡು ನಂತರ ಮತ್ತೆ ಲೆಫ್ಟ್ ಮತ್ತೆ ರೈಟ್ ಹಾಗೆ ಕೆಲವೊಂದು ತಿರುವುಗಳನ್ನು ಹೇಳಿ ಕೊನೆಗೆ ಯಾವುದೋ ಡೆಡ್ ಎಂಡ್ ಹತ್ರ ತಂದು ಗಾಡಿನ ನಿಲ್ಲಿಸ್ದ. ಇದೇನು ಧೃತಿ, ನೀನು ಕರೆಕ್ಟಾಗಿ ಗೊತ್ತಾಗ್ಲಿಲ್ವಾ? ಮೋಸ್ಟ್ಲಿ ನೀನೇ ಸರಿಯಾಗಿ ಹೇಳ್ದೆ, ನಾನು ಲೆಫ್ಟ್ ತಗೊಂಡೆ, ನಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಡೆಡ್ ಎಂಡಿನ ರೋಡಿಂದ ಸ್ವಲ್ಪ ಹಿಂದೆ ಬಂದು ಮತ್ತೆ ಲೆಫ್ಟ್ ತಗೊಂಡ ಸೌರಭ್. ಕೊನೆಗೂ ಧೈರ್ಯ ಮಾಡಿದ ಧೃತಿ, ಸರ್ ಸಾಕು, ಇಲ್ಲೇ ನಿಲ್ಲಿಸ್ರಿ ಸರ್ ಅಂತ ಹೇಳಿದ್ಲು. ನಾನು ಇಲ್ಲೇ ಇಳ್ಕೋತೀನಿ ಅಂತ ಹೇಳಿ ತಕ್ಷಣವೇ ಕಾರಿಂದ ಕೆಳಗಿಳಿದ್ಲು. ಇದೇನಾ ನಿಮ್ಮ ಮನೆ? ಲಾಸ್ಟ್ ಟೈಮ್ ಬೇರೆ ಯಾವುದೋ ಮನೆ ಇದ್ದಾಗಿತ್ತು ಅಂತ ಹೇಳ್ದ. ಇದು ಬೇರೆ ಬೇಕಾ ಈ ಸರ್ಗೆ ಅಂತ ಮನಸ್ಸಲ್ಲೇ ಗೊಣಕ್ಕೊಂಡು, ಅಯ್ಯೋ ಸರ್, ನಮ್ಮ ನಮ್ಮ ಮನೆ ಬರೋ ಹತ್ರ ಕಾರೆಲ್ಲ ಬರೋದಿಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳಿ ಬಾಯ್ ಸರ್ ಅಂತ ಹೇಳಿ ಹೊರಟ್ಲು. ಅವಳು ಹಿಂದೆ ತಿರುಗಿ ನೀವು ಹೋಗಿ ಸರ್, ನಾನು ಹೋಗ್ತೀನಿ ಅಂತ ಹೇಳಿ ಬೇಗ ಬೇಗ ನಡ್ಕೊಂಡು ಹೋದ್ಲು. ಅವಳು ಹೋದ ದಾರಿಯನ್ನೇ ನೋಡ್ತಾ ನಗ್ತಾ ನಿಂತಿದ್ದ ಸೌರಭ್, ಸರ್ ನಾನು ಹೋಗ್ತೀನಿ, ನೀವು ಹೋಗಿ ಅಂತ ಜೋರಾಗಿ ಕೂಗಿ ಹೇಳಿದ್ಲು. ಅಯ್ಯೋ ನೀವು ಮರೆ ಆಗೋವರೆಗೂ ನಾನು ನೋಡ್ತೀನಿ, ನೀವು ಹೋಗ್ರಿ ಅಂತ ಅಂದು ಅವಳು ಹೋಗೋದನ್ನೇ ನೋಡ್ತಾ ನಿಂತಿದ್ದ ಸೌರಭ್. ಹಾಗೆ ಯಾವುದೋ ಸಿಕ್ಕ ಸಂದಿಲಿ ನುಗ್ಗಿ ಮೇನ್ ರೋಡ್ವರೆಗೂ ನಡ್ಕೊಂಡೇ ಹೋದ್ಲು ಧೃತಿ. ಅಯ್ಯೋ ಭಗವಂತ, ಇದ್ಯಾವ ರೋಡಪ್ಪ ಅಂತ ಅಂದ್ಕೊಂಡು ರಾಜವಂಶಿ ಬಂಗ್ಲೆ ಇರೋ ಏರಿಯಾ ಅಡ್ರೆಸ್ ಹೇಳಿ ಆಟೋ ಹತ್ತಿದ್ಲು. ಮದುವೆಯಾಗಿ ಮನೆಗೆ ಬರೋವಾಗ ಅವರ ಮನೆ ಅಡ್ರೆಸ್ಸನ್ನು ಯಾವುದೋ ಬೋರ್ಡಲ್ಲಿ ನೋಡಿದ ನೆನಪು ಈಗ ಅವಳಿಗೆ ಅದು ಉಪಯೋಗಕ್ಕೆ ಬಂದಿತ್ತು. ಮನೆಗೆ ಬರುವಾಗ ಏನೋ ಒಂಥರ ಭಯದಲ್ಲೇ ಮನೆ ರೀಚ್ ಆಗಿದ್ಲು ಧೃತಿ. ದುಷ್ಯಂತ್ ಮತ್ತು ಚಾರ್ವಿ ಇಬ್ಬರು ಮನೆಗೆ ಬಂದರು. ಅಷ್ಟರಲ್ಲಿ ಗುಣಶೀಲ ಅವರು ಚಾರ್ವಿಯನ್ನು ತಡೆದು, ಧೃತಿಯಲ್ಲಿ ಇಬ್ಬರು ಕಾರಲ್ಲಿ ಒಟ್ಟಿಗೆ ಬರಲಿಲ್ವಾ ಅಂತ ಕೇಳಿದ್ರು. ಅತ್ತೆ ಅದು ಅಂತ ಏನೋ ತಡವರಿಸ್ತಾ ಇದ್ದಾಗ ಧೃತಿ ಮನೆ ಒಳಗಡೆ ಬಂದ್ಲು. ಚಾರ್ವಿ ಕೆಂಗಣ್ ಬಿಡ್ತಾ ಧೃತಿಯನ್ನು ನೋಡಲು, ಅಮ್ಮ ನಾನು ಕಾಲೇಜ್ನ ಲೈಬ್ರರಿಲಿ ಇದ್ದೆ, ಆ್ಯಕ್ಚುಲಿ ಚಾರ್ವಿಯವರು ನನ್ನನ್ನು ಕರೆದ್ರು, ಆದರೆ ನಾನು ಬರಲಿಲ್ಲ ಅಷ್ಟೇ ಅಂತ ಹೇಳಿದ್ಲು. ಸರಿ, ಎಲ್ಲರೂ ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ, ಅಷ್ಟರಲ್ಲಿ ಎಲ್ರಿಗೂ ಕಾಫಿ ರೆಡಿ ಮಾಡ್ತೀನಿ ಅಂತ ಹೇಳಿ ಗುಣಶೀಲ ಅವರು ಒಳಗಡೆ ಹೋದರು.
ಚಾರ್ವಿ ಕೂಡ ಅವಳ ರೂಮ್ ಸೇರಿದ್ಲು. ಆದರೆ ಗುಣಶೀಲ ಅವರನ್ನು ತಡೆದ ದುಷ್ಯಂತ್ ಧೃತಿ ಮುಖವನ್ನು ನೋಡಿ, ನನ್ನಮ್ಮನನ್ನು ಯಾರೂ ಅಮ್ಮ ಅಂತ ಕರೆಯೋದು ನನಗಿಷ್ಟ ಇಲ್ಲ ಅಂತ ಕೋಪದಲ್ಲೇ ಹೇಳ್ದ. ಅದಕ್ಕೆ ಧೃತಿ ತಲೆಯನ್ನು ಸವರಿದ ಗುಣಶೀಲ ಅವರು, ನೀನು ಇನ್ನು ಮುಂದೆ ನನಗೆ ಅತ್ತೆ ಅಂತ ಕರಿಯಮ್ಮ ಅಂತ ಹೇಳಿ ಒಳಗಡೆ ಹೋದರು. ಧೃತಿಯನ್ನೇ ಕೋಪದಲ್ಲಿ ನೋಡ್ತಾ ಇದ್ದ ದುಷ್ಯಂತ್, ನನ್ನ ಜೀವನದ ದುರದೃಷ್ಟ ನೀನು, ಏನು ಅಂತ ನನ್ನ ಜೀವನಕ್ಕೆ ಬಂದ್ಯೋ, ನನ್ನ ಕನಸೆಲ್ಲ ನುಚ್ಚು ನೂರಾಗಿ ಹೋಯಿತು, ನನ್ನ ಜೀವನಕ್ಕೆ ನಿನ್ನಿಂದ ಆಗಿರೋ ನಷ್ಟನ ನೀನು ಯಾವತ್ತೂ ತುಂಬಿಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ದ. ಧೃತಿ ಸಪ್ಪೆ ಮುಖ ಮಾಡಿಕೊಂಡು ನಿಂತಿದ್ಲು. ಹೋಗ್ತಾ ಇದ್ದವನು ಮತ್ತೊಮ್ಮೆ ಹಿಂದ್ಗಡೆ ತಿರುಗಿ, ಓ ಗಾಡ್, ವಾಪಸ್ ಮನೆಗೆ ಬಂದು ಸೇರಿದ್ಯಾ ನೀನು? ನೀನಿನ್ನೂ ಮನೆಗೆ ಬಂದಿಲ್ಲ ಅಂತ ಕೇಳಿದ ತಕ್ಷಣ ನನಗೆಷ್ಟು ಖುಷಿಯಾಯಿತು ಅಂತ ಗೊತ್ತಾ? ನನಗಿಷ್ಟ ಇಲ್ಲದೇ ಇರೋ ಈ ದರಿದ್ರ ಮುಖನ ನೋಡಬೇಕಲ್ಲ, ಎಲ್ಲ ನನ್ನ ಕರ್ಮ ಅಂತ ಹಣೆ ಚಚ್ಕೊಂಡ ದುಷ್ಯಂತ್. ಅವನನ್ನೇ ನೋಡ್ತಾ ಕಣ್ಣಲ್ಲಿ ನೀರು ತುಂಬಿಕೊಂಡು ನಿಂತಿದ್ಲು ಧೃತಿ. ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನು ಈಗಲೇ ಕೊಡ್ತೀನಿ, ಯಾರಿಗೂ ಹೇಳ್ದೆ ಕೇಳದೆ ಮನೆಯಿಂದ ಮೊದಲು ತೊಲಗು ನೀನು ಅಂತ ಹೇಳ್ದೋನು ಅವಳ ದುಪ್ಪಟ್ಟನ ಅವಳ ತಲೆ ಮೇಲೆ ಹಾಕಿ ಮುಖ ಕಾಣದಂತೆ ಮಾಡಿ ಕೋಪದಲ್ಲಿ ಅವನ ರೂಮಿಗೆ ಹೋಗಿ ಧಡ್ಡಂತ ಬಾಗ್ಲನ್ನು ಹಾಕೊಂಡ. ಬಿಕ್ಕಳಿಸಿ ಬಿಕ್ಕಳಿಸಿ ಅಳುತ್ತಾ ಅವಳ ರೂಮ್ ಸೇರಿದ್ಲು. ಬಾಗಿಲಿಗೆ ಒರಗಿ ದುಷ್ಯಂತ್ ಮಾತಾಡಿದ್ದ ಮಾತುಗಳನ್ನೇ ಮತ್ತೊಮ್ಮೆ ನೆನಪಿಸ್ಕೊಂಡ್ಲು. ಓ ಗಾಡ್, ವಾಪಸ್ ಮನೆಗೆ ಬಂದ್ಯಾ ನೀನು? ಛೇ, ನೀನಿನ್ನೂ ಮನೆಗೆ ಬಂದಿಲ್ಲ ಅಂತ ಕೇಳಿದ ತಕ್ಷಣ ನನಗೆಷ್ಟು ಖುಷಿಯಾಯಿತು ಅಂತ ಗೊತ್ತಾ? ನನಗಿಷ್ಟ ಇಲ್ಲದೇ ಇರೋ ಈ ದರಿದ್ರ ಮುಖನ ನೋಡಬೇಕಲ್ಲ ದಿನ ಎಲ್ಲ, ನನ್ನ ಕರ್ಮ ಅಂತ ಹಣೆ ಚಚ್ಕೊಂಡಿದ್ದು. ನಿಂಗೆ ಎಷ್ಟು ದುಡ್ಡು ಬೇಕು ಕೇಳು, ನಾನು ಈಗಲೇ ಕೊಡ್ತೀನಿ, ಯಾರಿಗೂ ಹೇಳ್ದೆ ಕೇಳದೆ ಮನೆಯಿಂದ ತೊಲಗು ನೀನು ಮೊದಲು ಅಂತ ಹೇಳ್ದೋನು ಅವಳ ದುಪ್ಪಟ್ಟನ ಅವಳ ತಲೆ ಮೇಲೆ ಹಾಕಿ ಮುಖ ಕಾಣದಂತೆ ಮಾಡಿ ಕೋಪದಲ್ಲಿ ಅವನ ರೂಮಿಗೆ ಹೋಗಿ ಧಡ್ಡಂತ ಬಾಗ್ಲನ್ನು ಹಾಕ್ಕೊಂಡಿದ್ದು. ಇದೆಲ್ಲವನ್ನ ನೆನಪು ಮಾಡ್ಕೋತಾ ಇದ್ದ ಧೃತಿ ಬಾಗಿಲಲ್ಲೇ ಕುಸಿದು ಕೂತೋಳು ಮಂಡಿ ಒಳಗೆ ಮುಖವನ್ನು ಹಾಕಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು. ದುಷ್ಯಂತ್ನ ಮಾತುಗಳು ಅವಳಿಗೆ ಎದೆಗೆ ಯಾರೋ ಚಾಕು ಇರಿದಂತೆ ಆಗ್ತಿತ್ತು. ಹಾಗಾದರೆ ಧೃತಿ ಮನೆ ಬಿಟ್ಟು ಹೋಗ್ತಾಳ? ತಂದೆ ತಾಯಿ ಮಾತಿಗೆ ಕಟ್ಟು ಬಿದ್ದು ಧೃತಿನ ಮದುವೆಯಾಗಿ ಈಗ ಅವಳನ್ನು ಯಾರಿಗೂ ತಿಳಿಯದ ಹಾಗೆ ಮಾನಸಿಕವಾಗಿ ಹಿಂಸಿಸೋಕೆ ಶುರು ಮಾಡಿದ್ದಾನೆ ದುಷ್ಯಂತ್ ಎನ್ನುವ ದುರಹಂಕಾರಿ.